ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಕಾಂಗ್ರೆಸ್ ಹೈಕಮಾಂಡ್, ಅದರ ಇನ್ನೊಂದು ಹೆಸರು ರಾಹುಲ್ ಗಾಂಧಿ. ಈಗ ರಾಹುಲ್ ಗಾಂಧಿ ಒಂದು ರೀತಿಯ ಸಂಕಷ್ಟದಲ್ಲೇ ಇದ್ದಾರೆ. ರಾಹುಲ್ ಗಾಂಧಿಯವರಿಗೆ ಒಂದು ಅಗ್ನಿ ಪರೀಕ್ಷೆ. ಆ ಅಗ್ನಿ ಪರೀಕ್ಷೆಯ ಕಾರಣ ಕರ್ನಾಟಕದ ರಾಜಕಾರಣ. ಇಡೀ ಇವತ್ತಿನ ಕರ್ನಾಟಕದ ರಾಜಕಾರಣವನ್ನು ರಾಹುಲ್ ಗಾಂಧಿ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದರ ಮೇಲೆ ಯು ಸಿ ಅವರ ರಾಜಕೀಯದ ಯು ಸಿ that ಮ್ಯಾನ್ಯೂರಿಂಗು, ಅವರ ರಾಜಕಾರಣದ ಆರ್ಗನೈಸೇಷನಲ್ ಸ್ಕಿಲ್ಲು ಎಲ್ಲ ಕೂಡ ಒಂದು ರೀತಿ ಟೆಸ್ಟ್ಗೆ ಒಳಗಾಗತ್ತೆ. ಯಾಕೆ ಹಾಗೆ? ಎಸ್, ಕಾರಣ ಇದೆ. ಅದು ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಡುವಿನ ಅಧಿಕಾರದ ಸಂಘರ್ಷ. ಇದನ್ನು ನಿರ್ವಹಿಸುವುದು ಬಹುದೊಡ್ಡ ಸವಾಲು. ಯಾರಿಗಾದರೂ ಸವಾಲು, ರಾಹುಲ್ ಗಾಂಧಿಯವರಿಗೆ ಅತಿ ದೊಡ್ಡ ಸವಾಲು. ಪ್ರಾಯಶಃ ರಾಹುಲ್ ಗಾಂಧಿಯವರಿಗೆ ಇದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ನಿರ್ವಹಿಸಬೇಕು ಅಂತ ಇದುವರೆಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ನಿಮಗೆ ನೆನಪಿರ್ಬೋದು, ಕಳೆದ ಕೆಲವು ದಿನಗಳ ಹಿಂದೆ ದೆಹಲಿಗೆ ಹೋಗಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನಾಗಲಿ ಡಿ ಕೆ ಶಿವಕುಮಾರ್ ಅವರನ್ನಾಗಲಿ ರಾಹುಲ್ ಗಾಂಧಿ ಭೇಟಿ ಮಾಡಿರಲಿಲ್ಲ ಮಾಡಲಿಲ್ಲ. ರಾಹುಲ್ ಗಾಂಧಿ ದೆಹಲಿಯಲ್ಲೇ ಇದ್ದರು. ಇದಕ್ಕೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಪ್ರಾರಂಭ ಆದವು. ಸೊ ಭಾರತೀಯ ಜನತಾ ಪಕ್ಷ ಇದನ್ನು ಬಳಸಿಕೊಳ್ಳುವುದಕ್ಕೆ ಯತ್ನ ನಡೆಸಿತು. ಸೊ ಭಾರತೀಯ ಜನತಾ ಪಕ್ಷದ ಮಾಲವೀಯ ಅವರು ಏನು ಸಾಮಾಜಿಕ ಜಾಲತಾಣಗಳ ಮುಖ್ಯಸ್ಥರು, ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಯು ಸಿ ಒಂದು ಅಪಾಯಿಂಟ್ಮೆಂಟ್ ಕೊಡದೇ ಇರೋದು ರಾಹುಲ್ ಗಾಂಧಿ, ಆ ಮೂಲಕ ಕರ್ನಾಟಕಕ್ಕೆ ಅವಮಾನ ಮಾಡಿದ್ದಾರೆ ಅನ್ನುವ ಮಾತನ್ನು ಅವರು ಹೇಳಿದರು. B J P try to use it. B J ಪಿಗೆ ಅದು ಅನಿವಾರ್ಯ ಕೂಡ. ಬಿ ಜೆ ಪಿಗೆ ಯಾಕಂದರೆ ದಕ್ಷಿಣ ಭಾರತದಲ್ಲಿ ಅಧಿಕಾರಕ್ಕೆ ಬರುವ ಅಲ್ಪ ಸ್ವಲ್ಪ ಸಾಧ್ಯತೆ ಅವರಿಗೆ ಇರೋದು ಕರ್ನಾಟಕ ಮಾತ್ರ. ಎಂದೂ ಕೂಡ ಕರ್ನಾಟಕದಲ್ಲಿ you see that absolute majority ಅನ್ನೋದು ಬಿ ಜೆ ಪಿಗೆ ಬರಲಿಲ್ಲ ಅಂದರೂ ಕೂಡ ಬೇರೆಯವರು ಖರೀದಿ ಗಿರೀದಿ ಕಮ್ ಇತ್ಯಾದಿ ಆಪ್ರೇಷನ್ಗಳನ್ನೆಲ್ಲ ಮಾಡಿ ಅವರು ಅಧಿಕಾರಕ್ಕೆ ಬರುವ ಚಾನ್ಸಸ್ ಇತ್ತು, ಇದೆ. ಸೊ ಆ ಕಾರಣಕ್ಕೆ ಬಿ ಜೆ ಪಿ ಆಯಿತು looking it very seriously. B J P ಭಾಳ ಗಂಭೀರವಾಗಿ ಇದನ್ನು ಪರಿಗಣಿಸ್ತಾ ಇದೆ. ಇದು ಒಂದು ಭಾಗ. ಇನ್ನೊಂದು ಕಡೆ ರಾಹುಲ್ ಗಾಂಧಿಯವರ ಬಗ್ಗೆ ಮಾತನಾಡ್ತಾ ಇದ್ದೆ ನಾನು. ರಾಹುಲ್ ಗಾಂಧಿಯವರ ಯು ಸಿ that skill ಏನಿದೆ ಅದು ಈಗ ಪರೀಕ್ಷೆಗೆ ಒಳಪಡ್ತಾ ಇದೆ. ಯಾಕೆ ಅದು ಕುತೂಹಲಕರವಾದ. ಒಂದು ಅಧಿಕಾರ ಹಂಚಿಕೆಯ ಸೂತ್ರವನ್ನು ಕಾಂಗ್ರೆಸ್ ಒಪ್ಪಿದೆಯೋ ಬಿಟ್ಟಿದೆಯೋ ಇನ್ನೊಂದು ಬೇರೆ ವಿಚಾರ. ಆದರೆ ಮೇಲ್ನೋಟಕ್ಕೆ ಗಮನಿಸಿದರೆ ಯಾರು ರಾಜಕೀಯ ವಿದ್ಯಾರ್ಥಿಗಳಾಗಿದ್ದಾರೆ ಅವ್ರು ನೋಡ್ತಾ ಇದ್ದರೆ ಎರಡೂವರೆ ವರ್ಷದ ನಂತರ ಯು ಸಿ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡುವ ಭರವಸೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರಿಗೆ ನೀಡಿತ್ತು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ಒಪ್ಪಿದ್ರೋ ಇಲ್ವೋ ಅನ್ನೋದು ಬೇರೆ. ಕಾಂಗ್ರೆಸ್ ಹೈಕಮಾಂಡ್ ಇಂತಹ ಒಂದು ಯು ಸಿ ಹೊಂದಾಣಿಕೆಯನ್ನು ಒಪ್ಪಂದವನ್ನು ಮಾಡಿತ್ತು. ಅದಕ್ಕೆ ರಿಟರ್ನ್ ಒಪ್ಪಂದ ಅಲ್ಲ, ಅಥವಾ ಇಬ್ಬರು ಕೇಳಿದೆಯಾ ಹೇಳಿತ್ತು. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರ ಕಾಂಟ್ರಿಬ್ಯೂಷನ್ ಇತ್ತಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಇದೆಯಲ್ಲ, ಆ ದೃಷ್ಟಿಯಿಂದ ಯು ಸಿ that ಏನಾದರೂ ಮಾಡಬೇಕು, ಅವ್ರು ಮುಖ್ಯಮಂತ್ರಿ ಮಾಡಬೇಕು ಅಂತ ರಾಹುಲ್ ಗಾಂಧಿನೋ ಸೋನಿಯಾ ಸೋನಿಯಾ ಎಸ್ಪೆಷಲಿ ಯೋಚನೆ ಮಾಡಿರಬಹುದು. ಸೊ ಆ ಕಾರಣ ಕೊಟ್ಟಿತ್ತು. ಈಗ ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಟ್ಟು ಕೊಡುವುದಕ್ಕೆ ಸಿದ್ಧರಿಲ್ಲ, ನಾನು ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಇದನ್ನು ಹೇಗೆ ನಿರ್ವಹಣೆ ಮಾಡೋದು, how to handle it, handle ಮಾಡೋದು ಹೇಗೆ? ಯಾಕೆಂದರೆ ಈ ಮತ್ತೊಂದು ರೀತಿಯ ಅನುಭವ ಇದೆ. ಇದನ್ನು ನಾನು ಇದು ಎರಡು ಇದಕ್ಕೆ ಎರಡು ಮುಖಗಳಿವೆ. ಆ ಎರಡು ಮುಖಗಳನ್ನು ನಾನು ಇವತ್ತು ವಿಶ್ಲೇಷಣೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒಂದು, ಇಂತಹ ಅಧಿಕಾರ ಹಂಚಿಕೆಯ ಸೂತ್ರ ರಾಜಸ್ಥಾನದಲ್ಲಿ ಇತ್ತು. ಅಶೋಕ್ ಗೆಹ್ಲೋತ್ ಅವರು ಅಧಿಕಾರ ಬಿಟ್ಟುಕೊಡಲೇ ಇಲ್ಲ, ಸಚಿನ್ ಪೈಲಟ್ಗೆ ಸಿಗಲೇ ಇಲ್ಲ, ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಹೊಡೆಸ್ಕೊಂಡು ಹೋಯಿತು. ಸೊ ಇದೇ ರೀತಿ ಭೂಪೇಶ್ ಬಘೇಲ್ ಅವರು ಅವರು ಕೂಡ ಬಿಟ್ಟುಕೊಡದೆ ಬಿಸಿ ಆಯಿತು. ಹಾಗಿದ್ದರೆ ಕರ್ನಾಟಕ ಇಂತಹ ಒಂದು ಮೂರನೇ ರಾಜ್ಯ ಆಗುತ್ತೆ. ಒಂದು ಒಂದೊಮ್ಮೆ ಒಪ್ಪಂದ ಆಗಿ ಡಿ ಕೆ ಶಿವಕುಮಾರ್ ಅವರೇ ಅಧಿಕಾರ ಕೊಟ್ಟಿಲ್ಲ ಅಂತಂದರೆ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅದು ಯಾವ ಕೊಟ್ಟ ಮಾತನ್ನು ಭರವಸೆಯನ್ನು ಈಡೇರಿಸಲ್ಲ, ಆ ಯೋಗ್ಯತೆ ಕಾಂಗ್ರೆಸ್ ಹೈಕಮಾಂಡ್ಗೆ ಇಲ್ಲ ಅನ್ನುವ ಅನ್ನುವ ಸ್ಥಿತಿ ಬರುತ್ತೆ. ಎಲ್ಲರೂ ಕೂಡ ಯಾರು ಕಾಂಗ್ರೆಸ್ ಹೈಕಮಾಂಡ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂತ ಸ್ಥಿತಿ ಬರುತ್ತೆ. ಏನಿದೆ ಕತೆ, ಇವರು ಭರವಸೆ ಕೊಡ್ತಾರೆ ಈಡೇರಿಸಲ್ಲ, ಭರವಸೆ ಕೊಡ್ತಾರೆ ಈಡೇರಿಸಲ್ಲ, ಏನು ಯೋಗ್ಯತೆ ಇವ್ರದ್ದು? ಸೊ ಆ ರೀತಿ ಕಳಂಕಕ್ಕೆ ಒಳಗಾಗುವ ಮೂಲಕ ಮುಂಬರುವ ರಾಜಕೀಯ ಬೆಳವಣಿಗೆಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇನ್ನಷ್ಟು ದುರ್ಬಲವಾಗುತ್ತೆ. ಅದಿಲ್ಲ ಅಂದರೆ ಒಂದೊಮ್ಮೆ ಅಧಿಕಾರ ಹಂಚಿಕೆಯ ಸೂತ್ರ ಇತ್ತು ಅಂಥೇಳಿ, ಎಸ್ ಸಿದ್ದರಾಮಯ್ಯನವರೇ ನೀವು ಅಧಿಕಾರ ಬಿಡಿ, ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಕೊಡ್ತೀವಿ ಅಂತ ಹೇಳೋ ಶಕ್ತಿ ಕಾಂಗ್ರೆಸ್ ಹೈಕಮಾಂಡ್ ಇದೆಯಾ? ನೋ, ಆ ಶಕ್ತಿ ಕೂಡ ಇಲ್ಲ. ಯಾಕಂದರೆ ಶಾಸಕಾಂಗ ಪಕ್ಷದಲ್ಲಿ ಸಿದ್ದರಾಮಯ್ಯ ಯು ಸಿ ಬಹುಮತವನ್ನು ಹೊಂದಿರೋದು ಮಾತ್ರ ಅಲ್ಲ, ರಾಜ್ಯದ ಪವರ್ಫುಲ್ ಅಹಿಂದ ಲೀಡರ್.
ಒಂದು ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವ ಪ್ರಮುಖ ಹಿಂದುಳಿದ ವರ್ಗಗಳ ನಾಯಕರು ಯಾರು ಅಂದರೆ ಸಿದ್ದರಾಮಯ್ಯ. ಇನ್ನು ಯಾವ ರಾಜ್ಯದಲ್ಲೂ ಇಷ್ಟ ಪವರ್ಫುಲ್ ಆದ ಹಿಂದುಳಿದ ವರ್ಗದ ನಾಯಕರಿಲ್ಲ. ಒಂದೊಮ್ಮೆ ಅವರ ಅಧಿಕಾರವನ್ನು ತಪ್ಪಿಸಿದರೆ ಡಿ ಕೆ ಶಿವಕುಮಾರ್ ಕೊಡಬೇಕಂತ ಆಗುವ ಪರಿಣಾಮ ಏನು ಯೋಚಿಸಿ ನೋಡಿ. ಒಂದು ಇಡೀ ದೇಶ B J P use it. Congress ಹಿಂದುಳಿದ ವರ್ಗಗಳ ವಿರೋಧಿ, ಹಿಂದುಳಿದ ವರ್ಗಗಳ ನಾಯಕರನ್ನ ಅಧಿಕಾರವನ್ನು ಕಿತ್ತು ಮೇಲ್ವರ್ಗದ ನಾಯಕರಿಗೆ ಕೊಟ್ಟಿದೆ. ಈ ಪ್ರಚಾರವನ್ನು ಅದು ಕ್ಷಮಿಸಿ ಎದುರಿಸಬೇಕಾಗತ್ತೆ. ಅದರ ಜೊತೆಗೆ ರಾಹುಲ್ ಗಾಂಧಿ ಅವರ ವ್ಯಕ್ತಿತ್ವ ಮತ್ತು ಅವರು ರಾಜಕೀಯವಾಗಿ ಯಾವ ಹೆಜ್ಜೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಇಡ್ತಾ ಇದ್ದಾರೆ ನೋಡಿ. ಅವರು ಒಂದು ರೀತಿಯ ಇಮೇಜ್ ಇದೆಯಲ್ಲ, ಅವರ ಇಮೇಜ್ ಈ ಹಿಂದುಳಿದ ವರ್ಗಗಳ ರಾಜಕಾರಣದ ಬೇಸ್ ಮೇಲೆ ಡೆವಲಪ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಗೊತ್ತಿರ್ಬೋದು. ಸೊ ಯಾವಾಗ ಜಾತಿ ಗಣತಿ ಮಾಡಬೇಕು ಅನ್ನುವ ವಿಚಾರವನ್ನು ರಾಹುಲ್ ಗಾಂಧಿ ಬಹಳ ಸೀರಿಯಸ್ ಆಗಿ ತಗೊಂಡು ಪ್ರಚಾರ ಮಾಡಿದ್ರು. ಅದು ಎಲ್ಲಿವರೆಗೆ ಹೋಯಿತು ಅಂದರೆ, ಸೊ ಬಿ ಜೆ ಪಿ ಕೂಡ ಅನಿವಾರ್ಯ ಆಯಿತು, ಮೋದಿಯವರಿಗೆ ಅನಿವಾರ್ಯ ಆಯಿತು, ಪ್ರಕಾರ ಇಲ್ಲ ಸೊ ಮಾಡ್ತೀವಿ ಅನ್ನೋ ಲೆವೆಲಿಗೆ ತಂದರು. ಅಂಥ ಸ್ಥಿತಿಯಲ್ಲಿ ಸೊ ಹಿಂದುಳಿದ ವರ್ಗಗಳ ಮತ ಬ್ಯಾಂಕಿನ ಮೇಲೆ ಕಣ್ಣಿಟ್ಟಿರುವ ಕಾಂಗ್ರೆಸ್ ಮತ್ತು ಈ ಮತ ಬ್ಯಾಂಕಿನಲ್ಲೇ ತಮ್ಮ ರಾಜಕೀಯ ಭವಿಷ್ಯವನ್ನು ರೂಪಿಸಿಕೊಳ್ಳೋದಕ್ಕೆ ಹೊರಟಂಥ ರಾಹುಲ್ ಗಾಂಧಿಯವರು ಒಬ್ಬ ಹಿಂದುಳಿದ ವರ್ಗದ ನಾಯಕರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದರೆ ಇಡೀ ಅವರ ರಾಜಕಾರಣದ ಒಂದು ಗೋಪುರವನ್ನು ಏನು ಕಟ್ಕೊಂಡಿದ್ದಾರೆ, ಲ್ಯಾಡರ್, ಅದು ಒಂದು ರೀತಿ ಮೇಲೆ ಹೋಗುವುದಕ್ಕೆ ಅದು ಉರುಳು ಹೋಗುತ್ತೆ. ಕಾಂಗ್ರೆಸ್ಗೆ ಮೇಲ್ವರ್ಗದ ಮತ ಬ್ಯಾಂಕನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗಲ್ಲ, ಅದರ ಪೈಪೋಟಿಯು ಕೂಡ ಬಿ ಜೆ ಪಿ ಜೊತೆ ಮಾಡೋಕ್ಕಾಗಲ್ಲ. ಬಿ ಜೆ ಪಿ ಅದೊಂಥರ ತನ್ನ ಜನ್ಮಸಿದ್ಧ ಹಕ್ಕು ಅಂತೇಳಿ ಮೇಲ್ವರ್ಗದ ಮತ ಬ್ಯಾಂಕನ್ನು ಸೃಷ್ಟಿಸಿಕೊಂಡಿದೆ. ಇದು ಹಿಂದೂ ಮತ ಬ್ಯಾಂಕನ್ನಿ, whatever it may be call ಅದು. ಆದ್ದರಿಂದ ಕಾಂಗ್ರೆಸ್ಗೆ ಉಳಿದಿರುವುದು ಸೊ ಈ ಒಂದು ಅಹಿಂದ ಯು ಸಿ ಮತ ಬ್ಯಾಂಕ್, ಈ ಅಹಿಂದ ಮತ ಬ್ಯಾಂಕನ್ನು ನೀವು ಗಟ್ಟಿಗೊಳಿಸ್ತೀರಿ ಅಂತ ಇದ್ದರೆ ನೀವು ಅಹಿಂದ ನಾಯಕರನ್ನು ಅಧಿಕಾರದಿಂದ ಇಳಿಸೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನನಗನ್ನಿಸುವ ಹಾಗೆ ಸೊ ಇದು ರಾಹುಲ್ ಗಾಂಧಿಯವರ ಮುಂದಿರುವ ಚಾಲೆಂಜ್. ಒಂದು ಕಡೆ ವಚನ ಭಂಗ, ಕಾಂಗ್ರೆಸ್ ಹೈಕಮಾಂಡ್ನ ವಚನ ಭಂಗ, ವಚನ ಭ್ರಷ್ಟತೆ, ಸಿ ಏನು ಡಿ ಕೆ ಶಿವಕುಮಾರಿಗೆ ಕೊಟ್ಟಂಥ ಮಾತು, ಅದನ್ನು ಉಳಿಸ್ಕೋಬೇಕು ಅಂದರೆ ಸಿದ್ದರಾಮಯ್ಯನ ಬದಲಾಗಬೇಕು. ಸಿದ್ದರಾಮಯ್ಯನ ಬದಲಾಯಿಸಿದರೆ ಇಡೀ ಕಾಂಗ್ರೆಸ್ ಪಕ್ಷದ ಈ ಒಂದು ಹೊಸ ರಾಜಕಾರಣ, ಅಹಿಂದ ರಾಜಕಾರಣ ಏನಿದೆ, ಹಿಂದುಳಿದವರ ಆ ಗೋಪುರ ಕುಸಿತೋಗ್ಬಿಡುತ್ತೆ. ಈ ಚಾಲೆಂಜನ್ನು ರಾಹುಲ್ ಗಾಂಧಿ ಹೇಗೆ ಯು ಸಿ ಎದುರಿಸ್ತಾರೆ ಅನ್ನೋದು ಈಗಿರೋ ಪ್ರಶ್ನೆ. ಬಹಳಷ್ಟು ರಾಜಕೀಯ ವೀಕ್ಷಕರ ಪ್ರಕಾರ, ಈಗಿನವರು ಇದರ ಪ್ರಕಾರ, ಒಂದು, ಸಿದ್ದರಾಮಯ್ಯನವ್ರನ್ನ ಬದಲಿಸಲ್ಲ. ಅವರಿಗಿರೋದು ಏನಾದರೂ ಮಾಡಿ ಯು ಸಿ ಡಿ ಕೆ ಶಿವಕುಮಾರರನ್ನು ಸಮಾಧಾನ ಪಡಿಸಬಹುದು ಅಂತ. Is very close to Sonia Gandhi. Sonia ಗಾಂಧಿಯವ್ರನ್ನ ತಾಯಿ ಅಂತ ಕರೀತಾರೆ. ಡಿ ಕೆ ಶಿವಕುಮಾರ್ ಜೈಲಿನಲ್ಲಿದ್ದಾಗ ಸೋನಿಯಾ ಗಾಂಧಿಯವರು ಜೈಲಿಗೆ ಭೇಟಿ ಕೊಟ್ಟಿದ್ದು, ಅದನ್ನು ನೆನೆದುಕೊಂಡು ಡಿ ಕೆ ಶಿವಕುಮಾರ್ ಕಣ್ಣೀರು ಹಾಕಿದ್ದು, ಇದೆಲ್ಲ ಇದೆ. ಆ ಕಾರಣಕ್ಕೆ ಆ ಸಂಬಂಧ ಇರೋದ್ರಿಂದ ಇವನೊಂಥರ ಮನೆ ಮಗ ಇದ್ದಾಗ ಕನ್ವಿನ್ಸ್ ಮಾಡಬಹುದು ಅಂತ ರಾಹುಲ್ ಗಾಂಧಿ ಅಂದ್ಕೋಬಹುದು. That is not so easy. ಆದರೆ ಡಿ ಕೆ ಶಿವಕುಮಾರನ್ನ ತಮ್ಮ ಪಕ್ಷಕ್ಕೆ ಎಳೆಯೋದಕ್ಕೆ B J P is trying its best. ಅದು ಮೊದಲು ಹಲವು ಸಂದರ್ಭದಲ್ಲಿ ಬಿ ಜೆ ಪಿ ಟ್ರೈ ಮಾಡಿತ್ತು, ಆದರೆ ಡಿ ಕೆ ಶಿವಕುಮಾರ್ ರೆಡಿ ಆಗಿರಲಿಲ್ಲ. ಆದರೆ ಈಗ ಒಂದು ವಾತಾವರಣ ಸೃಷ್ಟಿಸಲಾಗ್ತಾ ಇದೆ. ಬಿ ಜೆ ಪಿ ಪರವಾಗಿರುವ ಮಾಧ್ಯಮಗಳು, ಯೂಟ್ಯೂಬರ್ಸ್ಗಳು, ಯು ಸಿ ಅವರ ಯೂಟ್ಯೂಬ್ ಚಾನಲ್ಗಳು ಎಲ್ಲರೂ ಕೂಡ ಈಗ ಈ ರೀತಿ ಕೆಲವು ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇವೆ. ಡಿ ಕೆ ಶಿವಕುಮಾರ್ ಅವರು ಯಾರನ್ನೋ ಫಡ್ನವೀಸ್ನ ಮೀಟ್ ಮಾಡಿದ್ರು, ಅಲ್ಲಿ ಹೋದರು, ಇಲ್ಲಿ ಬಂದರು, ಮತ್ತೊಂದು ಬಂದರು, ಮತ್ತೊಂದು ಮಾಡಿದ್ರು. ಈ ಮೂಲಕ ಡಿ ಕೆ ಶಿವಕುಮಾರ್ನ ಎಳೆಯುವ ಯತ್ನವನ್ನು ಸೊ ಬಿ ಜೆ ಪಿ ಮತ್ತೆ ಪ್ರಾರಂಭ ಮಾಡಿದೆ. ಅದಕ್ಕೆ ಟ್ರೈ ಮಾಡಿಬಿಟ್ಟು ಯಾವುದು ಮಹಾರಾಷ್ಟ್ರದಲ್ಲಿ ಏನಾಯಿತು, ಏಕನಾಥ್ ಶಿಂದೆ ಹೊಡೆದದ್ದು, ಆ ರೀತಿ ಹೊಡೆದ್ಬಿಟ್ಟು ಮೂರ್ನಾಲ್ಕು ಪಾರ್ಟಿ ಸೇರಿ ಅಧಿಕಾರ ಹಿಡಿಯುವ ಯತ್ನ ಮಾಡ್ತಿದೆ ಅಂತ. ಬಿ ಜೆ ಪಿ ಅಂತ ಯತ್ನ ಮಾಡಲ್ಲ ಅಂತ ನಾ ಹೇಳಲ್ಲ, ಆದರೆ ಅದು ಸಾಧ್ಯ ಇಲ್ಲ. ಇಲ್ಲಿರುವ ಬಹಳ ಸ್ಪಷ್ಟವಾದ್ದು ಅಂದರೆ, ಒಂದು, ಸಿದ್ದರಾಮಯ್ಯನವ್ರನ್ನ ಬದಲಿಸುವ ಸಾಧ್ಯತೆ ಇಲ್ಲವೇ ಇಲ್ಲ. ಅದು ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕಿ ಹೋದರೆ it will be serious repercussion. ಅದರಿಂದ mostly they will wait minimum Bihar ಎಲೆಕ್ಷನ್ವರೆಗಾದರೂ ಕಾದೇ ಕಾಯ್ತಾರೆ. ಅದರ ನಂತರ ಕೂಡ ಸಿದ್ದರಾಮಯ್ಯ ಬದಲು ಮಾಡೋಕ್ಕಾಗಲ್ಲ. ಇದು ಒಂದು ಪಾರ್ಟ್. ಸೆಕೆಂಡ್ ಥಿಂಗ್, ಸೊ ಇದು ಬದಲಾಗದಿದ್ದರೂ ಕೂಡ D K Shivakumar B J ಪಿಗೆ ಹೋಗುವ ಸ್ಥಿತಿ ಇಲ್ಲ, ಅದು ಸ್ಥಿತಿ ಇಲ್ಲ ಅವರಿಗೆ. ಅದಕ್ಕೆ ಬೇರೆ ಬೇರೆ ಕಾರಣ ಇದೆ. ಈಗ ಬೇರೆ ಬೇರೆ ಪ್ರಚಾರಗಳು ಮಾಡೋಗ್ತಾ ಡಿ ಕೆ ಶಿವಕುಮಾರ್ ಮಗಳು ಬಂದು ಹೇಳಿದಂತೆ, ಅಪ್ಪಾಜಿ ನೀವು ಬಂದು ಹೋಗ್ಬಿಡಿ ಬಿ ಜೆ ಪಿ ಜೊತೆ ಅಂತ ಹೇಳಿದ್ರು, ಇಂಥ ಸುದ್ದಿಗಳನ್ನ ಹರಡಲಾಗ್ತಾ ಇದೆ. That is also wrong. ನನಗನ್ಸುವ ಹಾಗೆ ಇಡೀ ಡಿ ಕೆ ರಾಜಕಾರಣವನ್ನು ನೋಡಿದ ಸಂದರ್ಭದಲ್ಲಿ ಅವರು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ವೇಟ್ ಮಾಡ್ಬೋದು ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಇಪ್ಪತ್ತೆಂಟರಲ್ಲಂತೂ ಅವರಿಗೆ ಚಾಲೆಂಜ್ ಇರಲ್ಲ. ಸೊ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತಂದರೆ he will be the chief minister. So most probably he will try his best in so two thousand twenty eight ಅಂತ. ಅಲ್ಲಿವರೆಗೆ ಸುಮ್ಮನಿರಬಹುದು ಅವರು ಅಂತ ನನಗೆ ಅನಿಸುತ್ತೆ. ಸೊ ಕಾಂಗ್ರೆಸ್ ಹೈಕಮಾಂಡ್, ಆದ್ದರಿಂದ ನಾನು ಹೇಳಿದೆ, ಇದನ್ನು ಹೇಗೆ ರಾಹುಲ್ ಗಾಂಧಿ ನಿರ್ವಹಿಸ್ತಾರೆ, ಹೇಗೆ ಡಿ ಕೆ ಶಿವಕುಮಾರನ್ನ ಕನ್ವಿನ್ಸ್ ಮಾಡ್ತಾರೆ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅದು ರಾಹುಲ್ ಗಾಂಧಿಯವರ ರಾಜಕೀಯ ಚಾಣಾಕ್ಷತೆ, ಸಂಘಟನಾತ್ಮಕ ಸ್ಕಿಲ್ಗಳು, ಇದೆಲ್ಲವೂ ಕೂಡ ಅವರು ಯೂಸ್ ಮಾಡಬೇಕಾಗಿದೆ, ಬೇರೆ ದಾರಿ ಇಲ್ಲ. ಅದರ ಜೊತೆಗೆ ಇನ್ನೇನೋ ಸಿದ್ದರಾಮಯ್ಯನವ್ರನ್ನ ಬದಲಾಯಿಸುವುದಕ್ಕೆ ಹೋದರೆ, ಸೊ ಕರ್ನಾಟಕದ ಮಟ್ಟಿಗಂತೂ ಯು ಸಿ ಏಳು ಪರ್ಸೆಂಟ್ ಕುರ್ಬಾ ವೋಟ್ಸ್, ಹದಿಮೂರು ಪರ್ಸೆಂಟ್ ಮುಸ್ಲಿಂ ವೋಟ್ಸ್, ಇದು ಏನು ಮೇಜರ್ ಆದ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಇದೆ, ಇದು ಡೈವರ್ಟ್ ಆಗಬಹುದು.
ಆಗ again Congress will lose the power. ಈ ಸೀರಿಯಸ್ ಆದ ಸಮಸ್ಯೆಗಳಿವೆ. ಅದರಿಂದ ರಾಹುಲ್ ಗಾಂಧಿ ಈ ಅಗ್ನಿ ಪರೀಕ್ಷೆಯಲ್ಲಿ ವಿಜಯಿ ಆಗ್ತಾರಾ ಇಲ್ವಾ? ಅವರ ಇಡೀ ತಮ್ಮ ಅವರ ಇಡೀ ರಾಜಕೀಯ ಬಗ್ಗೆ very big challenge, I will tell is very big challenge. ಏನು ಮಾಡ್ತಾರೆ? Let us wait and see. ಕೇಳ್ಬೋದು, ಖರ್ಗೆ ಅವರಿದ್ದಾರೆ, ಇನ್ನೊಬ್ಬರು ಇದ್ದಾರೆ, ಅವರೆಲ್ಲ ಇದ್ದಾರೆ. ಖರ್ಗೆ ಅವರು ಕಾಂಗ್ರೆಸ್ ಹೈಕಮಾಂಡ್ ಅಂದ್ರೆ ರಾಹುಲ್ ಗಾಂಧಿ. ಖರ್ಗೆ ಇದ್ದಾರೆ, ಖರ್ಗೆ ಏನು ಸಲಹೆ ಕೊಡ್ತಾರೆ ಅದು ಇದು ಹೇಳೋಕ್ಕೆ ಸಾಧ್ಯ ಇಲ್ಲ. But it is very big challenge to only Rahul Gandhi, only one Rahul Gandhi. Yes, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯವಾದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.